ಪ್ರತಿ ವರ್ಷದಂತೆ ಸಹಕಾರ ಸಪ್ತಾಹವನ್ನು ಭಾರತದ ಪ್ರಥಮ ಪ್ರಧಾನಮಂತ್ರಿ ದಿವಂಗತ ಪಂಡಿತ್ ಜವಾಹರಲಾಲ್ ನೆಹರೂರವರ ಹುಟ್ಟುಹಬ್ಬದ ದಿನವಾದ ನವೆಂಬರ್ ಹದಿನಾಲ್ಕರಂದು ಪ್ರಾರಂಭಿಸಿ ಇಪ್ಪತ್ತರವರೆಗೆ ರಾಷ್ಟ್ರಾದ್ಯಂತ ಏಳು ದಿನಗಳಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸಿ ಮುಂದಿನ ವರ್ಷಗಳಲ್ಲಿ ಸಹಕಾರ ಸಂಘದ ಮೂಲಕ ಸಾಧಿಸಬಹುದಾದ ಅಂಶಗಳ ಬಗ್ಗೆ ಸಂವಾದ ನಡೆಸಿ ಆಚರಿಸಲಾಗುತ್ತಿದೆ. ಸಹಕಾರ ಚಳುವಳಿಯ ಅಭಿವೃದ್ಧಿಗೆ ನೆಹರೂರವರು ನೀಡಿದ ಪ್ರೋತ್ಸಾಹ ಹಾಗೂ ಬೆಂಬಲವನ್ನು ಸ್ಮರಿಸಿ ಅವರಿಗೆ ಗೌರವವನ್ನು ಸಲ್ಲಿಸುವ ಸಲುವಾಗಿ ಈ ಸಪ್ತಾಹವನ್ನು ಆರಂಭಿಸಲಾಗುತ್ತಿದೆ ಎಂದು ಮಹಾಬಲ ತಿಳಿಸಿದರು.
ಆದ್ಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ ಸಹಕಾರಿ ಚಳುವಳಿಗೆ ಈಗಾಗಲೇ ನೂರ ಇಪ್ಪತ್ತೊಂದು ವರ್ಷ ಈ ಸಹಕಾರಿ ಚಳುವಳಿಗೆ ಕಳೆದಿದೆ. ಅಷ್ಟು ವರ್ಷಗಳ ಇತಿಹಾಸ ಇರುವಂತಹ ಒಂದು ಬಹಳ ದೊಡ್ಡ ಚಳುವಳಿ, ಭಾರತೀಯ ಆರ್ಥಿಕ ವ್ಯವಸ್ಥೆಯಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿರುವಂಥ ಸಹಕಾರಿ ಚಳುವಳಿ ಮತ್ತು ಗ್ರಾಮೀಣ ಭಾಗದ ಜನರಿಗೆ ಸಾಕಷ್ಟು ಅನುಕೂಲವನ್ನು ಕೊಟ್ಟಿರುವಂಥ ಒಂದು ಕ್ಷೇತ್ರ ಯಾವುದಾದ್ರು ಇದ್ದರೆ ಅದು ಸಹಕಾರ ಕ್ಷೇತ್ರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದರಲ್ಲಿ ಕೃಷಿ ಇರ್ಬೋದು, ರಸಗೊಬ್ಬರ ಕ್ಷೇತ್ರ ಇರ್ಬೋದು, ಅಥವಾ ಹಾಲು ಉತ್ಪಾದನಾ ಕ್ಷೇತ್ರ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕೂಡ ತನ್ನದೇ ಆದ ಛಾಪನ್ನು ಈ ಸಹಕಾರ ಚಳುವಳಿ ಮಾಡಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ರಾಜ್ಯದಲ್ಲಿ ಯಶಸ್ವಿಯಾಗಿಯೂ ಸಹಕಾರ ಚಳುವಳಿಯ ಅಭಿವೃದ್ಧಿಗೆ ಪೂರಕವಾಗಿಯೂ ಅರ್ಥಪೂರ್ಣವಾಗಿ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ಈ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಸಹಕಾರ ಚಳುವಳಿ ತನ್ನದೇ ಆದ ಒಂದು ಯಶಸ್ವಿಯಾಗಿ ಇದು ಇದು ನಡೀತಾ ಇದೆ. ಇದು ಸೊ ಈ ದೃಷ್ಟಿಯಲ್ಲಿ ನಾವು ನಡೆಸುವಂಥ ಸಹಕಾರ ಚಳುವಳಿ ಗ್ರಾಮೀಣ ಭಾಗದ ಜನರಿಗೆ ಮುಟ್ಟಬೇಕು, ಗ್ರಾಮೀಣ ಭಾಗದ ಜನರು ಕೂಡ ಈ ಚಳುವಳಿಯಲ್ಲಿ ಭಾಗ ಆಗಬೇಕು. ಮತ್ತು ಈ ಸಹಕಾರ ಸಪ್ತಾಹದಲ್ಲಿ ನಾವು ಪ್ರತಿದಿನ ಒಂದೊಂದು ಘೋಷವಾಕ್ಯವನ್ನು ಇಟ್ಕೊಂಡು ಆ ದಿನ ಚಿಂತನ ಮಂಥನವನ್ನು ನಡೆಸಿ ಮತ್ತು ಉತ್ತಮ ಸಹಕಾರ ಸಂಸ್ಥೆಗಳಿಗೆ ನಾವೊಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಪ್ರತಿ ದಿವಸನೂ ಕೂಡ ಹಮ್ಮಿಕೊಂಡಿರ್ತೇವೆ. ನಿಮ್ಗೆ ಗೊತ್ತಿದೆ, ಒಟ್ಟು ಕರ್ನಾಟಕದಲ್ಲಿ ನಲವತ್ತಾರು ಸಾವಿರಕ್ಕೂ ಹೆಚ್ಚು ಸಹಕಾರ ಸಂಘಗಳು ಕೆಲಸ ಮಾಡ್ತಾ ಇದ್ದಾವೆ. ಇದಲ್ಲದೆ ಐದು ಐದು ಸಾವಿರದ ಒಂಬೈನೂರ ಹದಿನೆಂಟು ಸೌಹಾರ್ದ ಸಹಕಾರ ಸಂಘಗಳು ಕೂಡ ಕೆಲಸ ಮಾಡ್ತಾ ಇದ್ದಾವೆ. ಸುಮಾರು ಮೂರು ಕೋಟಿಗೂ ಹೆಚ್ಚು ಸಹಕಾರಿ ಸದಸ್ಯರನ್ನು ಹೊಂದಿರುವಂಥ ಒಂದು ಬಹಳ ದೊಡ್ಡ ಕ್ಷೇತ್ರ ಸಹಕಾರಿ ಕ್ಷೇತ್ರ. ಇದರಲ್ಲಿ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಭಾಗಗಳಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲರಿಗೂ ಕೂಡ ಮಾಹಿತಿಗಳನ್ನು ಈಗಾಗಲೇ ತಲುಪಿಸಿದ್ದೇವೆ. ಹದಿನಾಲ್ಕನೇ ತಾರೀಕು ಇದು ಚಿಕ್ಕಮಗಳೂರಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಜಿಲ್ಲಾ ಸಹಕಾರಿ ಯೂನಿಯನ್ನಿನ ಕಚೇರಿಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಹದಿನೈದನೇ ತಾರೀಕು ಇದು ಮೂಡಿಗೆರೆಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಹದಿನಾರನೇ ತಾರೀಕು ಶೃಂಗೇರಿ ತಾಲೂಕಿನಲ್ಲಿ ನಡೆಯುತ್ತೆ. ಹದಿನೇಳನೇ ತಾರೀಕು ಸೌಹಾರ್ದ ಸಹಕಾರಿಗಳು ಇದನ್ನು ಕೊಪ್ಪದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಹದಿನೆಂಟನೇ ತಾರೀಕು ಪಿಕಾರ್ಡ್ ಬ್ಯಾಂಕ್ ಕಡೂರಲ್ಲಿ ನಡೆಯುತ್ತೆ. ಹತ್ತೊಂಬತ್ತನೇ ತಾರೀಕು ಇದು ಎನ್ ಆರ್ ಪುರ ಮತ್ತು ಕೊಪ್ಪದ ಆ, ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಸೀತೂರಿನ ಪ್ಯಾಕ್ಸ್ನಲ್ಲಿ ಕಾರ್ಯಕ್ರಮ ನಡೆಯುತ್ತೆ ಮತ್ತು ಇಪ್ಪತ್ತನೇ ತಾರೀಕು ತರೀಕೆರೆಯಲ್ಲಿ ಮುಕ್ತಾಯ ಸಮಾರಂಭ ನಡೆಯುತ್ತೆ. ಈ ರೀತಿಯಾಗಿ ಒಟ್ಟು ಏಳು ದಿನಗಳ ಕಾಲ ಈ ಸಹಕಾರಿಯ ಒಂದು ಹಬ್ಬ ಅಂತ ಹೇಳ್ಬೋದು. ಈ ಸಪ್ತಾಹದ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಾವು ನಮ್ಮ ಜಿಲ್ಲೆಯಲ್ಲಿ ಆಚರಣೆ ಮಾಡ್ತೀವಿ. ಅದಕ್ಕೆ ಬ- ಬಹಳ ಮುಖ್ಯವಾಗಿ ಈ ಎಲ್ಲ ವಿಚಾರಗಳನ್ನು ಎಲ್ಲ ಸಹಕಾರಿಗಳಿಗೆ, ಗ್ರಾಮೀಣ ಭಾಗದ ಜನರಿಗೆ ಮತ್ತು ಓದುಗರಿಗೆ ತಮ್ಮ ಮೂಲಕ ಇದು ತಲುಪಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ತಾವೆಲ್ಲರೂ ಕೂಡ ಇದರಲ್ಲಿ ಸಹಕಾರ ಮಾಡ್ತಾ ಮತ್ತು ಬೇರೆ ಬೇರೆ ಭಾಗದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ಮಾಧ್ಯಮ ಪ್ರತಿನಿಧಿಗಳು ಎಲ್ಲ ಕಡೆ ಬಂದು ವರದಿ ಮಾಡಬೇಕಂತಲೂ ಕೂಡ ತಮ್ಮಲ್ಲಿ ಮನವಿ ಮಾಡ್ತಾ, ಏನಾದರೂ ಪ್ರಶ್ನೆ?
ಸುದ್ದಿಗೋಷ್ಠಿಯಲ್ಲಿ ಲೋಕಪ್ಪ ಗೌಡ, ದಿವಾಕರ್, ವರಸಿದ್ದಿ ವೇಣುಗೋಪಾಲ್, ಸತೀಶ್ ಉಪಸ್ಥಿತರಿದ್ದರು.